ಅಪ್ಪು, ಓಯ್ ಅಪ್ಪು, ನಾನು ಚೆನ್ನಾಗಿದ್ದೀನ, ಪಪ್ಪ ಚೆನ್ನಾಗಿದ್ದ?
ನಾನು.
ಓ.
ನಾನು ಕೂಟಾಗಿದ್ದೀನಿ.
ಕೂಟಾಗಿದ್ಯಾ? ಯಾರು ಹೇಳಿದ್ ನಿಂಗೆ ಕೂಟಾಗಿದ್ಯಾ ಅಂತ?
ನಾನು.
ಹಾಯ್, ಎಲ್ಲೋ ನಮಸ್ಕಾರ. Welcome to my YouTube channel Deepika Lifestyle Kannada YouTube ಚಾನಲ್ಗೆ ಸ್ವಾಗತ. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಮಾರ್ನಿಂಗ್ 6 ಓ ಕ್ಲಾಕ್ಗೆ ನಾವು ಬಸ್ ಸ್ಟ್ಯಾಂಡ್ ಬಂದು, ಶಬರಿ ಬಸ್ ಸ್ಟ್ಯಾಂಡ್ಗೆ ಮಹದೇಶ್ವರನ ಬೆಟ್ಟ ಬಸ್ ಹೋಗೋಣ ಅಂತ. ನಾನು, ನಮ್ಮ ಮನೆಯವರು, ಪಾಪು, ಪಪ್ಪ, ಮಮ್ಮಿ ಮತ್ತು ಅಕ್ಕ ಮತ್ತು ಪಾಪು ಬಂದಿದ್ದರು. ಬಾವಾಜಿಗೆ ಸ್ವಲ್ಪ ಕೆಲಸ ಇದ್ದಿದ್ದ ಕಾರಣ ಅವ್ರು ಬರೋಕ್ಕಾಗಲಿಲ್ಲ. ಇಲ್ಲ ಅಂದಿದ್ದರೆ ನಾವು ಕಾರಲ್ಲೇ ಹೋಗ್ಬೋದಿತ್ತು. ಇದೇ ಫಸ್ಟ್ ಟೈಮ್ ನಾವು ಮಹದೇಶ್ವರನ ಬೆಟ್ಟಕ್ಕೆ ಮದುವೆ ಆದಮೇಲೆ ಬಸ್ಸಲ್ಲಿ ಹೋಗ್ತಾ ಇರೋದು. ತುಂಬ ವರ್ಷಗಳೇ ಆಗಿಬಿಟ್ಟಿತ್ತು ಬಸ್ಸಲ್ಲಿ ಹೋಗಿ. ಆನಂತರ ಬಸ್ ಬಂದಿದ್ದು ಲೇಟ್ ಆಗಿ, ಬೆಟ್ಟ ಎಲ್ಲ ಟರ್ನಿಂಗ್ ಇರುತ್ತಲ್ವ, ವಾಮಿಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ತಿಂಡಿ ಮಾಡ್ದು. 11 ಓ ಕ್ಲಾಕ್ ಆಗಿತ್ತು ನಾವು ತಿಂಡಿ ಅನ್ನೋದ್ರಿಂದ ಮುಂಚೆನೇ ಸ್ವಲ್ಪ ಸೀಟೆಲ್ಲ ಹಾಕಿ ಫುಲ್ ಗ್ರೌಂಡಾಗಿತ್ತು. ಇವಾಗ ಚೆನ್ನಾಗಿ ಮಾಡಿದ್ದಾರೆ. ಆನಂತರ ಇಲ್ಲಿ ಸೇವಾ ಕೌಂಟರ್ ಅಂತ ಮಾಡಿದ್ದಾರೆ. ದೇವಸ್ಥಾನದ ಎಡಬದಿಲಿ ಈ ಥರ ಮಾಡಿದ್ದಾರೆ ನೋಡಿ. ಹೂವು, ಹಣ್ಣು, ತೆಂಗಿನಕಾಯಿ ಎಲ್ಲ ಮಾರ್ತಾ ಇದ್ದಾರೆ ಆ ಕಡೆನೇ. ಹಂಗೆ ಸಣ್ಣ ಸಣ್ಣ ಮಳಿಗೆಗಳು, ಆಟ ಸಾಮಾನು ಈ ಥರ ಎಲ್ಲ ಮಳಿಗೆಗಳು ಮಾಡ್ತಾ ಇದ್ದಾರೆ. ಅಪ್ಪುದಂತೂ ತುಂಬ ತುಂಟಾಟ ಮಾಡ್ತಾ ಇದ್ದ. ಅಲ್ಲಿಗೆ ಹೋಗೋದು, ಇಲ್ಲಿಗೆ ಹೋಗೋದು, ಓಡ್ತಾ ಇದ್ದ. ಈಗ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ನೋಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಆದರೆ ತುಂಬ ರಶ್ ಇತ್ತು ಮಾತ್ರ, ಸಿಕ್ಕಾಪಟ್ಟೆ ಜನ ಇದ್ದರು. ಫಸ್ಟು ಕ್ಯೂ ನೋಡೋಣ, ತುಂಬ ಜನ ಏನಿಲ್ಲ ಅಂದರೆ ಕ್ಯೂ ಅಲ್ಲೇ ಹೋಗೋಣ, ಸ್ಪೆಷಲ್ ದರ್ಶನ ಏನು ಬೇಡ, ಮಾಮೂಲಿ ಇದರಲ್ಲೇ ಹೋಗೋಣ ಅಂದ್ಕೊಂಡು. ಬಟ್ ಸಿಕ್ಕಾಪಟ್ಟೆ ಕ್ಯೂ ಇದರಿಂದ ನಾವು 500 ಟಿಕೆಟ್ ತೊಗೊಂಡು ಒಳಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದು. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿಂದನೇ ಬಿಟ್ಟಿದ್ರು ನಮ್ಮನ್ನ ಗರ್ಭಗುಡಿಗೆ ಡೈರೆಕ್ಟಾಗಿ ಹೋಗ್ಬೋದು ಅಂತ. ಈ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ ಬಂದ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಒಂಥರ ಭಕ್ತಿ ಭಾವ ಬಂದ್ಬಿಟ್ಟಿರುತ್ತೆ. ಬೇಗನೆ ದರ್ಶನ ಆಗೋಯ್ತು. ಈ ದೇವರು ನಮ್ಮ ಪಪ್ಪನ ಮನೆತನದ್ದು ಗಂಡು ದೇವ್ರು ಅಂತಾರಲ್ಲ, ಅದು ಶಿವ ಅಂತ. ಹೊರ್ಗಡೆ ಎಲ್ಲ ತೇರೆಲ್ಲ ಇಟ್ಟಿದ್ರು. ಅವ್ರ ಮನೆತನಕ್ಕೆ ಯಾವ ತೇರು ಬರುತ್ತೆ ಅಂದರೆ ಶಿವ ಆಗಿರ್ಬೋದು, ಬಸಪ್ಪ ಆಗಿರ್ಬೋದು, ಹುಲಿವಾಹನ ಆಗಿರ್ಬೋದು, ಯಾವ ತೇರು ಬರುತ್ತೆ ಅದನ್ನ ಅವ್ರು ಎಳ್ಸ್ಕೊತಾರೆ ಅವ್ರವ್ರ ಮನೆಗೆ ಹರಕೆ ಏನಾರ ಇದ್ದರೆ. ಆನಂತರ ಪಾರಿವಾಳನೂ ತಂದು ಹೆಂಗೆ ಅಪ್ಪು ಚಪ್ಪಾಳೆ ಹೊಡೆದ್ ನೀನು?
ಹರಕೆ ಇದ್ದರೆ ಬಿಡ್ತಾರೆ. ಇದೆಲ್ಲ ಒಂದು ವಾಡಿಕೆ ಆಗಿದೆ ಇಲ್ಲಿ ಮಹದೇಶ್ವರನ ಬೆಟ್ಟದಲ್ಲಿ. ಅಪ್ಪುಗಂತೂ ಖುಷಿಯೋ ಖುಷಿ, ಈ ಥರ ಪಾರಿವಾಳ ಎಲ್ಲ ನೋಡಿ ಅವನಿಗೊಂಥರ
ಖುಷಿ ಆಗ್ತಿತ್ತು ಸಿಕ್ಕಾಪಟ್ಟೆ. ಮಹದೇಶ್ವರನ ಬೆಟ್ಟ ದೇವಸ್ಥಾನದ ಒಳಗೆ ಫೋಟೋ ವೀಡಿಯೋ ಅಲೋ ಇರಲಿಲ್ಲ. ಹಾಗಾಗಿ ನಾನು ಅಲ್ಲಿ ಗರ್ಭಗುಡಿದೇನು ತೆಗಿಲಿಲ್ಲ, ಏಕೆಂದರೆ ತುಂಬ ರಶ್ ಇರ್ತಿತ್ತು. ಎಲ್ಲೋದ್ರೂ ಅಷ್ಟೇ, ಅವನು ಫ್ರೀಯಾಗಿ ಆಡ್ತಾ ಇರಬೇಕು. ಅವನಿಗೆ ಒಂದೇ ಕಡೆ ಕೂತ್ಕೊಳ್ಳಲ್ಲ, ಸಿಕ್ಕಾಪಟ್ಟೆ ತುಂಟಾಟ, ಆಟ ಆಡೋದೇ ತುಂಬ ಎಂಜಾಯ್ ಮಾಡ್ತಾನೆ ಅವನು. ಏನು ತೇರು ಎಳಿಸ್ಲಿಲ್ಲ, ಏಕೆಂದರೆ ಅವಾಗ ಚಿಕ್ಕವರಾಗಿದ್ದಾಗ ಮಹದೇಶ್ವರನ ಬೆಟ್ಟಕ್ಕೆ ಬಂದಾಗ ಉಳ್ಕೊಂಡು ತೇರು ಎಳಿಸ್ಬಿಟ್ಟು ಹೋಗ್ತಾ ಇದ್ದೋ. ಬಟ್ ಇವಾಗ ಟೈಮ್ ಇಲ್ಲದೆ ಇರೋದ್ ಕಾರಣ ಮಾರ್ನಿಂಗ್ ಬಂದು ಈವ್ನಿಂಗ್ ಎಲ್ಲ ಹೋಗ್ಬಿಡ್ತೀವಿ, ಪೂಜೆ ಮಾಡಿಸ್ತೀವಿ ಅಷ್ಟೇ.
ಬಡ್ಸ್ಕೊ ತಲೆ ಮೇಲೆ.
ದರ್ಶನ ಎಲ್ಲ ಆದಮೇಲೆ ನಂತರ ಬಸವಂಗೆ ಪೂಜೆ ಮಾಡಿಸೋಣ ಅಂತ ಹೋಗ್ತಾ ಇದ್ದೀವಿ. ಮೇಲ್ಗಡೆ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ವ್ಯೂ ಮಾತ್ರ ಸೂಪರಾಗಿತ್ತು. ಬೆಟ್ಟ ಸುತ್ತ ಬೆಟ್ಟ ಮಧ್ಯೆ ದೇವಸ್ಥಾನ ಇರೋದ್ರಿಂದ ಎಂಟ್ರೆನ್ಸ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಗರ್ಭಗುಡಿದು. ಸಖತ್ ಕುತ್ಕೊಂಡು ಇದು ಮಾಡ್ತಿರೋರ್ನ ಕಂಸಾಳೆ ಇಸ್ಕೊಂಡು ನಾನು ಬಡಿತೀನಿ ಮಾಮ ಪಪ್ಪ ಅಂದ್ಕೊಂಡು ಇಸ್ಕೊಂಡು ಬಡಿತಾ ಇದ್ದ. ಡ್ಯಾನ್ಸ್ ಮಾಡೋ ಅವನಿಗೆ ಮ್ಯೂಸಿಕ್ ಅಂದರೆ ಸಖತ್ ಇಷ್ಟ.
ಡ್ಯಾನ್ಸ್ ಹೊಡಿ ಅಪ್ಪು, ಡ್ಯಾನ್ಸ್ ಡ್ಯಾನ್ಸ್ ಹೊಡಿಬೇಕು.
ಎಲ್ಲಿ ಮ್ಯೂಸಿಕ್ ಹೇಳಿದ್ರು ಕುಣಿತಾ ಇರ್ತಾನೆ. 10 ಮಿನಿಟ್ಸ್ ಅದನ್ನೇ ಹೊಡಿತಾ ಇದ್ದ ಕಂಸಾಳೆನೇ. ಆನಂತರ ಊಟಕ್ಕೆ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದು. ಇಲ್ಲಿ ಬಲ್ಮುರಿ ಗಣಪತಿ ಇದೆಯಲ್ಲ, ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೋ. ಆನಂತರ ಪ್ರಸಾದ ಆದ್ಮೇಲೆ ಪ್ರಾಣಿ ಪಕ್ಷಿ ಅಂದರೆ ತುಂಬ ಇಷ್ಟ ಅಪ್ಪುಗೆ ಮಾತ್ರ. ಗಗನ್ ಕಚ್ಚು ಕಚ್ಚು ಅಂತ ಇದ್ದ. ಇದು ಕಚ್ಚಲ್ಲ ಕಣೋ, ಸುಮ್ಮನಿರು ಅಂತ ಹೇಳ್ತಾ ಇದ್ದ ಅವನು. ಆನಂತರ ಪ್ರಸಾದ ಆದಮೇಲೆ ತೇರು ಎಳ್ಕೊಂಬರ್ತಾ ಇದ್ರು. ಆಗಲೂ ಕೂಡ ಅಪ್ಪು ಡ್ಯಾನ್ಸು ಮ್ಯೂಸಿಕ್ ಕೇಳ್ತಿದ್ದಂಗೆ ಅವನಿಗೆ ಡ್ಯಾನ್ಸ್ ಮಾಡ್ತಾ ಇರಬೇಕು ಅನ್ನೋ ಒಂಥರ ಬಂದ್ಬಿಡುತ್ತೆ. ಅಲ್ಲೂ ಕೂಡ ಸ್ಟೆಪ್ ಹಾಕ್ತಾ ಇದ್ದ. ಅಲ್ಲೂ ಕಂಸಾಳೆ ಇಸ್ಕೊಂಡು ಕಂಸಾಳೆ ಬಾರಿಸ್ತಾ ಇದ್ದ. ತುಂಬ ಇಷ್ಟ ಅವನಿಗೆ ಮ್ಯೂಸಿಕ್ ಅಂದರೆ, ಡ್ಯಾನ್ಸ್ ಅಂದರೆ. ಸಖತ್ ಆ್ಯಕ್ಟಿವ್ ಆಗಿರ್ತಾನೆ ಯಾವಾಗಲೂ. ಅವನ ವೇಲೇ ಎಂಜಾಯ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ನಾವು ಕೂಡ ಎಂಕರೇಜ್ ಮಾಡ್ತೀವಿ, ಆಯಿತು ಮಾಡು, ಡ್ಯಾನ್ಸ್ ಮಾಡು ಅಂತ. ದರ್ಶನ ಎಲ್ಲ ಆಯಿತು, ಪ್ರಸಾದನೂ ಆಯಿತು. ಲಾಸ್ಟಲ್ಲಿ ಹೋಗ್ತಾ ಇದ್ದು. 2 ಓ ಕ್ಲಾಕ್ಕೆಲ್ಲ ಮುಗ್ದೋಗ್ತು. ಎಲ್ಲ ಮುಗ್ದು ಬರೋಷ್ಟ್ರಲ್ಲಿ 2 ಓ ಕ್ಲಾಕ್ ಆಗ್ತು. 6 ಓ ಬೆಟ್ಟದಿಂದ ಇನ್ನು ಮೈಸೂರಿಗೆ ಹೋಗ್ಬೇಕಂದ್ರೆ 4 ಅವರ್ ಜರ್ನಿ. 6 ಓ ಕ್ಲಾಕ್ಗೆಲ್ಲ ನಾವು ಮೈಸೂರು ತಲುಪಿಸೋ.
ಹ್ಞೂ
ತಗೊಳ್ಳಿ ಮೇಡಮ್.
ಹ್ಞೂ
ಒಂದು.
ಯಾವುದು ಅದರಲ್ಲಿ?
ಎಸ್.
ಹ್ಞೂ.
ಯಾರಿಗಪ್ಪ ಊಟ ಬೇಕು?
ಹ್ಞೂ.
ಸಖತ್ತಾಗೈತೆ ಊಟ. ಬಿಸಿ.
ಹೆಂಗಾಗೈತವ?
ಉಲ್ಟ ಬದ್ದೆ.
ಊಟ ಮಾಡು ಅಪ್ಪು.
ಹ್ಞೂ.
ಓಯ್ ಅಪ್ಪು, ನಾನು ಚೆನ್ನಾಗಿದ್ದೀನ, ಪಪ್ಪ ಚೆನ್ನಾಗಿದ್ದ?
ನಾನು.
ಓ ಅಪ್ಪು, ಯಾರು ಹೇಳಿದ್ರು ನೀ ಚೆನ್ನಾಗಿದೀಯಾ ಅಂತ?
ಹ್ಞೂ.
ಹ್ಞೂ.
ನಾನು ಕೂಟಾಗಿದ್ದೀನಿ.
ಕೂಟಾಗಿದ್ಯಾ? ಯಾರು ಹೇಳಿದ್ ನಿಂಗೆ ಕೂಟಾಗಿದ್ಯಾ ಅಂತ?
ನಾನು.
ನೀನೇ ಹೇಳ್ಬಿಟ್ಟ? ನೀನೇ ಹೇಳ್ಬಿಟ್ಟ? ಹಂಗೆ ಹಾಕಬಾರ್ದು. ಮಮ್ಮು ತಿನ್ನು. ಹ್ಞೂ ತಗೋ.
ಹುಡುಗಿರೆಲ್ಲ.
ಅಪ್ಪು, ನೀನು ಯಾವ ಡ್ಯಾನ್ಸ್ ಸೇರ್ಕೊಂಡಿರೋದು ಪಾಪ ಹೇಳು.
ಚಿಟ್ಟೆ ಚಿಟ್ಟೆ ಬಣ್ಣದ ಚಿಟ್ಟೆ.
ಆಡು ಮತ್ತೆ ನೋಡೋದ.
ಆಗಿಲ್ಲ.
ಯಾಕೆ ನಾಚಿಕೆ? ಮತ್ತೆ ಅಲ್ಲಿ ಹೆಂಗೆ ಆಡ್ತೀಯಾ ಚಿನ್ನೋ? ತಗೋ.
ಸಾಂಗ್ ಹಾಕ್ತಾರಲ್ಲ.
ಹಾಂ.
ಸಾಂಗು.
ನಾನು ಹಾಕ್ತೀನಿ, ಹಾಕು, ಆಡು.
ಹಾಕು ಪಾಪ. ಚಿಟ್ಟೆ ಬಣ್ಣದ ಚಿಟ್ಟೆ.
ಹಿಂಗೆಲ್ಲ ಆಡ್ಬಾರ್ದಪ್ಪ, ಸರಿಯಾಗಿ ಆಡು.
ಬಾ ಚಿಟ್ಟೆ ಬಣ್ಣದ
ಓ ಚಿಟ್ಟೆ ಅಲ್ವೇನೋ?
ಹೂ ಚಿಟ್ಟೆ ಬಣ್ಣದ ಬಾ ಚಿಟ್ಟೆ ಬಣ್ಣದ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Deepika Lifestyle Kannada YouTube channel.